SIS ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಭಾರತದ ಕಲೆ ಮತ್ತು ವಾಸ್ತುಶಿಲ್ಪ ಆಧಾರಿತ ಒಂದು ಪ್ರಶ್ನೆಗೆ ಉತ್ತರವನ್ನು ಹೇಗೆ ಬರೆಯುವುದೆಂದು ನೋಡೋಣ. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ, ಅದರಲ್ಲೂ ಮುಖ್ಯವಾಗಿ KAS, IAS ಪರೀಕ್ಷೆಗೆ ಸಿದ್ಧತೆ ಮಾಡುತ್ತಿರುವ ಸಂದರ್ಭದಲ್ಲಿ ಪ್ರಿಲಿಮ್ಸ್ಗೆ ಮಾತ್ರವಲ್ಲ, ಮುಖ್ಯ ಪರೀಕ್ಷೆಗೂ ಕೂಡ ಜೊತೆ ಜೊತೆಯಲ್ಲಿಯೇ ತಯಾರಿ ಮಾಡಬೇಕಾದದ್ದು ಅವಶ್ಯಕತೆವಾಗಿರುತ್ತದೆ. ಆದುದರಿಂದ ಹಿಂದೆ ಈ ವಿಡಿಯೋದಲ್ಲಿ ಭಾರತದ ಕಲಾ ಮತ್ತು ವಾಸ್ತುಶಿಲ್ಪ ಆಧಾರಿತ ಪ್ರಶ್ನೆಗೆ ಯಾವ ರೀತಿ ಉತ್ತರವನ್ನು ಬರೆಯುವುದೆಂದು ನೋಡೋಣ. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪ್ರಶ್ನೆಗಳಿಗೆ ಉತ್ತರ ಬರೆಯುವ ಮುನ್ನ ಪ್ರಶ್ನೆಯನ್ನು ಅರ್ಥ ಮಾಡಿಕೊಳ್ಳಬೇಕು. ಅದರ ಪ್ರಶ್ನೆಯು ಯಾವ ಕಾರಣಕ್ಕೆ ಕೇಳಲಾಗಿದೆ ಅಥವಾ ಆ ಪ್ರಶ್ನೆಯು ಯಾವ ಘಟನೆ ಅಥವಾ ಸಂದರ್ಭಕ್ಕೆ ಅನುಗುಣವಾಗಿ ಕೇಳಲಾಗಿದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕು. ನಂತರ ಪ್ರಶ್ನೆಯಲ್ಲಿರುವಂತಹ ಬೇಡಿಕೆ ಏನೆಂಬುದನ್ನು, ಯಾವ ಸ್ವರೂಪದಾಗಿದೆ ಎಂಬುದನ್ನು ತಿಳಿದುಕೊಳ್ಳಬೇಕು. ಉದಾಹರಣೆಗೆ ಇಂದಿನ ಈ ಪ್ರಶ್ನೆಯಲ್ಲಿ ಈ ಬೌದ್ಧ ಧರ್ಮ ಆಧಾರದ ಮೇಲೆ ಚರ್ಚಿಸಿ ಎಂದು ಕೇಳಿದ್ದಾರೆ. ಚರ್ಚೆಯ ರೂಪದಲ್ಲಿ ಆ ಉತ್ತರವನ್ನು ನೀವು ಬರೆಯಬೇಕಾದಂತಹ ಅವಶ್ಯಕತೆ ಇರುತ್ತದೆ. ಕೆಲವು ಸಂದರ್ಭಗಳಲ್ಲಿ ಆ ಪ್ರಶ್ನೆಗಳನ್ನು ವಿಸ್ತಾರ ರೂಪದಲ್ಲಿ ಕೇಳಿರಬಹುದು ಅಥವಾ ನಿಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಎಂದು ಕೇಳಿರಬಹುದು, ಅಥವಾ ಕೆಲವು ಸಂದರ್ಭಗಳಲ್ಲಿ ಲಾಭ ಅಥವಾ ನಷ್ಟಗಳ ಆಧಾರದ ಮೇಲೆ ಉತ್ತರವನ್ನು ಬರೆಯಿರಿ ಎಂದು ಕೇಳಬಹುದು, ಅನುಕೂಲಗಳು ಅಥವಾ ಅನಾನುಕೂಲಗಳ ಬಗ್ಗೆ ಬರೆಯಿರಿ ಎಂದು ಕೇಳಬಹುದು. ಹೀಗೆ ಪ್ರಶ್ನೆಯ ಸ್ವರೂಪ ಅಥವಾ ಪ್ರಶ್ನೆಯ ಬೇಡಿಕೆ ಏನೆಂಬುದನ್ನು ತಿಳಿದುಕೊಂಡು ನೀವು ಉತ್ತರವನ್ನು ಬರೆಯಲು ಆರಂಭಿಸಬೇಕಾಗಿರುತ್ತದೆ. ಉತ್ತರವನ್ನು ಬರೆಯುವ ಸಂದರ್ಭದಲ್ಲಿ ಮೊಟ್ಟ ಮೊದಲಿಗೆ ಪ್ರಶ್ನೆಯಲ್ಲಿರುವ ವಿಷಯ ಆಧಾರಿತ ಒಂದು ಕಿರು ಪರಿಚಯವನ್ನು ಬರೆಯುವುದರ ಮೂಲಕ ಪ್ರಶ್ನೆಗೆ ಉತ್ತರವನ್ನು ಬರೆಯಲು ಆರಂಭಿಸಬೇಕು. ಆರಂಭದಲ್ಲಿ ನೀವು ಕೆಲವು ನಾಣ್ಣುಡಿಗಳನ್ನು ಅಥವಾ ನುಡಿಮುತ್ತುಗಳನ್ನು ಬರೆದು ಉತ್ತರವನ್ನು ಆರಂಭಿಸಿದರೆ ನಿಮಗೆ ಒಳ್ಳೆಯ ಅಂಕಗಳು ದೊರೆಯುವ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ. ನಂತರ ನೀವು ಆ ಕಿರು ಪರಿಚಯ ನಂತರ ವಿಷಯ ಆಧಾರಿತ ಪ್ರಶ್ನೆಯಲ್ಲಿ ಕೇಳಲ ಬೇಡಿಕೆಗೆ ಅನುಗುಣವಾಗಿ ಉತ್ತರವನ್ನು ನೀವು ಬರೆಯಬೇಕಂತಂದರೆ, ಚರ್ಚಿಸಲು ಕೇಳಿದರೆ ಚರ್ಚಾ ರೂಪದಲ್ಲಿಯೂ ಅಥವಾ ಅನುಕೂಲಗಳು ಅನಾನುಕೂಲಗಳ ಬಗ್ಗೆ ಹೇಳಿದರೆ ಅದರ ಆ ವಿಷಯದಲ್ಲಿರುವಂತಹ ಅನುಕೂಲಗಳು ಅನಾನುಕೂಲಗಳು ಯಾವುವು ಎಂಬುದರ ಬಗ್ಗೆಯೂ, ಹೀಗೆ ನೀವು ಅವುಗಳ ಪ್ರಶ್ನೆಯ ಬೇಡಿಕೆ ಆಧಾರಿತವಾಗಿ ಆ ಉತ್ತರದ ಮುಖ್ಯ ಭಾಗವಿರಬೇಕು. ನಂತರ ಕೊನೆಯಲ್ಲಿ ನೀವು ಬರೆದಿರುವ ಉತ್ತರದ ಸಂಪೂರ್ಣ ಉತ್ತರದ ಸಾರಾಂಶವನ್ನು ಚುಟುಕಾಗಿ ಬರೆದು ಉತ್ತರವನ್ನು ಅಂತ್ಯಗೊಳಿಸಿದರೆ, ನೀವು ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಬರೆದು ಸರಿಯಾದ ರೂಪದಲ್ಲಿದ್ದರೆ ಅದಕ್ಕೆ ಉತ್ತಮ ಅಂಕಗಳನ್ನು ಪಡೆದುಕೊಳ್ಳಲು ನಿಮಗೆ ಸಹಾಯವಾಗುತ್ತದೆ. ಸರಿ, ಹಾಗಾದರೆ ಬನ್ನಿ ಇಂದು ಇವತ್ತಿನ ಈ ಪ್ರಶ್ನೆಗೆ ಉತ್ತರ ಹೇಗೆ ಬರೆಯುವುದೆಂದು ನೋಡೋಣ.
ಪ್ರಶ್ನೆ 1: ಬೌದ್ಧ ಧರ್ಮ ಮತ್ತು ಬೌದ್ಧ ಸಂಸ್ಕೃತಿಯು ಭಾರತದ ಮೃದುಶಕ್ತಿಯ ಪ್ರಕ್ಷೇಪಣದ ಅವಿಭಾಜ್ಯ ಘಟಕಗಳಾಗಿ ಕಾರ್ಯನಿರ್ವಹಿಸುತ್ತದೆ. ಹಾಗೆಯೇ ಐತಿಹಾಸಿಕ, ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಸಂಬಂಧಗಳನ್ನು ವಿಶ್ವದಾದ್ಯಂತ ರಾಷ್ಟ್ರಗಳೊಂದಿಗೆ ಸಂಪರ್ಕಿಸುತ್ತವೆ. ಚರ್ಚಿಸಿ. ಪದಗಳ ಮಿತಿ 250. ಪರೀಕ್ಷೆಯಲ್ಲಿ ಪದಗಳ ಮಿತಿಯನ್ನು ನೀಡಿರುತ್ತಾರೆ. ಆ ಪದಗಳ ಮಿತಿಯ ಅಡಿಯಲ್ಲಿಯೇ ತಮ್ಮ ಉತ್ತರವನ್ನು ನೀವು ಬರೆಯಬೇಕಾಗಿರುವುದು ಬಹಳ ಮುಖ್ಯ. ಸರಿ, ಹಾಗಾದರೆ ಉತ್ತರವನ್ನು ನಾವು ಒಂದು ಚುಟುಕಾದ ನಾಣ್ಣುಡಿಯಿಂದ ಆರಂಭಿಸೋಣ. ಮಿಲಿಟರಿ, ಏಕೆಂದರೆ ಬೌದ್ಧ ಧರ್ಮವು ಇಲ್ಲಿ ನಮಗೆ ಸಮಾಧಾನ ಅಥವಾ ಸಾವಧಾನ ಅಥವಾ ಶಾಂತಿಯನ್ನು ಸೂಚಿಸುವ ಒಂದು ಧರ್ಮವಾಗಿದೆ. ಅದರ ಆಧಾರಿತವಾಗಿಯೇ ಒಂದು ನುಡಿಯನ್ನು ಅಥವಾ ನಾಣ್ಣುಡಿಯನ್ನು ಬರೆಯುವ ಮೂಲಕ ಆರಂಭಿಸೋಣ. ಮಿಲಿಟರಿ ಬಲ ಅಥವಾ ಆರ್ಥಿಕ ದಬ್ಬಾಳಿಕೆಯನ್ನು ಅವಲಂಬಿಸಿರುವ ಕಠಿಣ ಶಕ್ತಿಗಿಂತ ಭಿನ್ನವಾಗಿ ಬಲವಂತವಲ್ಲದ ಮತ್ತು ಮಿಲಿಟರಿಯಲ್ಲದ ವಿಧಾನಗಳ ಮೂಲಕ ಇತರರ ಮೇಲೆ ಪ್ರಭಾವ ಬೀರುವ ಮತ್ತು ಅಭಿಪ್ರಾಯಗಳನ್ನು ರೂಪಿಸುವ ದೇಶದ ಸಾಮರ್ಥ್ಯವು ಮೃದುಶಕ್ತಿಯು ಆಕರ್ಷಣೆ ಮತ್ತು ಮನವೊಲಿಕೆಗೆ ಸಂಬಂಧಿಸಿದೆ. ಹಾಗೆಯೇ ಬೌದ್ಧ ಧರ್ಮವು ಐತಿಹಾಸಿಕ, ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಸಂಬಂಧಗಳ ಮೂಲಕ ಜಾಗತಿಕವಾಗಿ ಮೃದುಶಕ್ತಿಯನ್ನು ಪ್ರಕ್ಷೇಪಿಸುವಲ್ಲಿ ನಿರ್ಣಾಯಕ ಪಾತ್ರವನ್ನು ನಿರ್ವಹಿಸುತ್ತದೆ. ಇದು ಇಂಟ್ರೊಡಕ್ಷನ್ ಪ್ಲಸ್ ನಾಣ್ಣುಡಿ ಎರಡೂ ಸೇರಿದಂತೆ ಬರೆದಿರುವ ಒಂದು ಪ್ಯಾರಾಗ್ರಾಫ್ ಆಗಿರ್ತದೆ. ಈಗ ನೀವು ಇಂಟ್ರೊಡಕ್ಷನನ್ನು ಹೇಗೆ ಬರೀಬೇಕು ಅಂದರೆ, ಭಾರತ ಸರ್ಕಾರವು ತನ್ನ ಬೌದ್ಧ ರಾಜತಾಂತ್ರಿಕ ಪ್ರಯತ್ನಗಳಲ್ಲಿ ಸಕ್ರಿಯವಾಗಿ ಹೂಡಿಕೆ ಮಾಡುತ್ತಿದೆ. ಅದು ಬೌದ್ಧ ಪ್ರವಾಸಿ ಸರ್ಕಿಟ್ ಅಭಿವೃದ್ಧಿಯ ಮೂಲಕ. ಇದು ಬೌದ್ಧ ಅಭಿವೃದ್ಧಿ ಸರ್ಕ್ಯೂಟ್ ಎಂಬುದು ಭಾರತ ಸರ್ಕಾರದ ಒಂದು ಯೋಜನೆಯಾಗಿದೆ. ಆ ಯೋಜನೆಯನ್ನು ನೀವು ಇಲ್ಲಿ ಬರೆದು ಅಥವಾ ಮೆನ್ಷನ್ ಮಾಡುವುದರ ಮೂಲಕ ನೀವು ಬೌದ್ಧ ಧರ್ಮದ ಮೇಲೆ ಅಧ್ಯಯನ ಮಾಡಿದ್ದೀರಿ ಎಂಬುದು, ನಿಮಗೆ ಅದರ ಬಗ್ಗೆ ಜ್ಞಾನವಿದೆ ಎಂಬುದು ನಿಮ್ಮ ಉತ್ತರವನ್ನು ಮೌಲ್ಯಮಾಪನ ಮಾಡುವವರಿಗೆ ತಿಳಿದುಕೊಳ್ಳಲು ಸಹಾಯವಾಗುತ್ತದೆ. ಆದ್ದರಿಂದ ಈ ವಿಷಯವನ್ನು ನೀವು ಇಲ್ಲಿ ಬರೆಯಬೇಕು. ಬೌದ್ಧ ಪ್ರವಾಸಿ ಸರ್ಕ್ಯೂಟ್ ಅಭಿವೃದ್ಧಿಯ ಮೂಲಕ ಪ್ರವಾಸೋದ್ಯಮವನ್ನು ಉತ್ತೇಜಿಸುವತ್ತ ಗಮನಹರಿಸಿದೆ. ಹೆಚ್ಚುವರಿಯಾಗಿ ಪ್ರಧಾನಮಂತ್ರಿಯವರು ತಮ್ಮ ಆಗ್ನೇಯ ಮತ್ತು ಪೂರ್ವ ಏಷ್ಯಾದ ಭೇಟಿಗಳ ಸಮಯದಲ್ಲಿ ಬೌದ್ಧ ಸ್ಥಳಗಳಿಗೆ ಭೇಟಿ ನೀಡುವುದನ್ನು ಒಂದು ಬಿಂದುವನ್ನಾಗಿ ಮಾಡಿದ್ದಾರೆ. ಇಂತಹ ಉನ್ನತ ಮಟ್ಟದ ಕಾರ್ಯಕ್ರಮವನ್ನು ಆಯೋಜಿಸುವ ಮೂಲಕ ಭಾರತ ಸರ್ಕಾರವು ಬೌದ್ಧ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಸಂರಕ್ಷಿಸಲು ಮತ್ತು ಉತ್ತೇಜಿಸಲು ತನ್ನ ಬದ್ಧತೆಯನ್ನು ಪ್ರದರ್ಶಿಸಲು ಆಶಿಸುತ್ತಿದೆ. ಜೊತೆಗೆ ಜಾಗತಿಕ ಬೌದ್ಧ ಸಮುದಾಯದೊಂದಿಗೆ ಬಾಂಧವ್ಯವನ್ನು ಬಲಪಡಿಸುತ್ತದೆ.
ಬೌದ್ಧ ಧರ್ಮದೊಂದಿಗಿನ ತನ್ನ ಬಲವಾದ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಸಂಬಂಧಗಳೊಂದಿಗೆ ಜಾಗತಿಕ ವೇದಿಕೆಯಲ್ಲಿ ಬೌದ್ಧ ವಿಷಯಗಳ ಕುರಿತು ಪ್ರವಚನವನ್ನು ರೂಪಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಲು ಭಾರತವು ಉತ್ತಮ ಸ್ಥಾನವನ್ನು ಹೊಂದಿದೆ. ಇದು ಕಿರು ಪರಿಚಯವಾಗಿದೆ. ಭಾರತ ಸರ್ಕಾರವು ಬೌದ್ಧ ಧರ್ಮವನ್ನು ಯಾವ ದೃಷ್ಟಿಕೋನದಲ್ಲಿ ನೋಡುತ್ತಿದೆ ಮತ್ತು ಅದರಿಂದ ತನ್ನ ದೇಶದಲ್ಲಿ ಯಾವ ರೀತಿಯ ಅದರಿಂದ ಉಪಯೋಗವನ್ನು ಪಡೆದುಕೊಳ್ಳುತ್ತಿದೆ ಎಂಬುದನ್ನು ವಿಸ್ತಾರವಾಗಿ ಚುಟುಕಾಗಿ ನೀಡುವ ಒಂದು ಚುಟುಕು ಸಾರಾಂಶ ಅಥವಾ ವಿಷಯಾಧಾರಿತ ಪರಿಚಯವಾಗಿರುತ್ತದೆ. ನಂತರ ಮುಖ್ಯ ಭಾಗದಲ್ಲಿ ನೀವು ಬೌದ್ಧ ಧರ್ಮವು ಹೇಗೆ ಮೃದು ಶಕ್ತಿಯಾಗಿದೆ ಎಂಬುದರ ಬಗ್ಗೆ ವಿಶ್ಲೇಷಣೆ ರೂಪದಲ್ಲಿ ಅಥವಾ ಚರ್ಚಾ ರೂಪದಲ್ಲಿ ಬರೆಯಬೇಕು. ಮೊದಲಿಗೆ ಬೌದ್ಧ ಧರ್ಮದ ಐತಿಹಾಸಿಕ ಹಿನ್ನೆಲೆ ಏನೆಂದು ನೋಡುವುದಾದರೆ, ಭಾರತದ ಮೂಲವು ಬೌದ್ಧ ಧರ್ಮಕ್ಕೆ ಇದೆ. ಅದು ಹೇಗೆ? ಬೌದ್ಧ ಧರ್ಮವು 6ನೇ ಶತಮಾನದಲ್ಲಿನ ಭಾರತದ 6ನೇ ಶತಮಾನದ ಭಾರತದ ಅಂದರೆ 6ನೇ ಶತಮಾನದಲ್ಲಿ ಇದ್ದಂತಹ ಭಾರತ, ಈಗಿನ ಭಾರತ ಬಿಹಾರದಲ್ಲಿರುವ ಒಂದು ಸ್ಥಳವಾಗಿರುತ್ತೆ. ಆ ಸ್ಥಳದಲ್ಲಿ ಸಿದ್ಧಾರ್ಥ ಗೌತಮನೊಂದಿಗೆ ಬೌದ್ಧ ಧರ್ಮವು ಹುಟ್ಟಿಕೊಂಡಿತು. ನಂತರ ಅದು ಬುದ್ಧ ಎಂದು ಕರೆಯಲ್ಪಟ್ಟರು. ಬೌದ್ಧ ಧರ್ಮವು ಹೇಗೆ ಹರಡಿತು ಎಂಬುದನ್ನು ಇಲ್ಲಿ ನೀವು ಬರೆಯಬೇಕು. ಏಷ್ಯಾದ್ಯಂತ ಹರಡುವಿಕೆ. ಬೌದ್ಧ ಧರ್ಮವು ಭಾರತದಿಂದ ಶ್ರೀಲಂಕಾ, ಟಿಬೆಟ್, ಚೀನಾ, ಜಪಾನ್ ಮತ್ತು ಆಗ್ನೇಯ ಏಷ್ಯಾ ಸೇರಿದಂತೆ ಏಷ್ಯಾದ ವಿವಿಧ ಭಾಗಗಳಿಗೆ ಹರಡಿತು. ಈ ಐತಿಹಾಸಿಕ ಸಂಪರ್ಕವು ಭಾರತಕ್ಕೆ ಈ ರಾಷ್ಟ್ರಗಳೊಂದಿಗೆ ಒಂದು ಹಂಚಿಕೆಯ ಪರಂಪರೆ ಮತ್ತು ಐತಿಹಾಸಿಕ ಸಂಬಂಧಗಳನ್ನು ಒದಗಿಸುತ್ತದೆ. ಬೌದ್ಧ ಧರ್ಮದ ಸಾಂಸ್ಕೃತಿಕ ಪ್ರಭಾವಗಳು ಯಾವುವು ಎಂದು ನೋಡುವುದಾದರೆ, ಬೌದ್ಧ ಧರ್ಮದ ಸಾಂಸ್ಕೃತಿಕ ವಿನಿಮಯಗಳು. ಬೌದ್ಧ ಧರ್ಮದ ಹರಡುವಿಕೆಯು ಭಾರತ ಮತ್ತು ಇತರ ರಾಷ್ಟ್ರಗಳ ನಡುವೆ ವ್ಯಾಪಕವಾದ ಸಾಂಸ್ಕೃತಿಕ ವಿನಿಮಯಕ್ಕೆ ಅನುಕೂಲವಾಯಿತು. ಕಲೆ ಮತ್ತು ಸಾಹಿತ್ಯದ ವಿನಿಮಯವು ಭಾರತ ಮತ್ತು ಬೌದ್ಧ ಸಂಪ್ರದಾಯಗಳನ್ನು ಹೊಂದಿರುವ ದೇಶಗಳ ನಡುವೆ ಸಾಂಸ್ಕೃತಿಕ ಸೇತುವೆಯನ್ನು ಸೃಷ್ಟಿಸಿದೆ. ವಾಸ್ತುಶಿಲ್ಪದ ಪರಂಪರೆ, ಸಾಂಚಿಯಲ್ಲಿನ ಸ್ತೂಪಗಳು ಮತ್ತು ಅಜಂತ ಮತ್ತು ಎಲ್ಲೋರ ಗುಹೆಗಳಂತಹ ಅನೇಕ ಬೌದ್ಧ ಸ್ಮಾರಕಗಳು ಭಾರತಕ್ಕೆ ಮಹತ್ವದಾಗಿದೆ. ಮಾತ್ರವಲ್ಲದೆ ಜಾಗತಿಕ ಮೆಚ್ಚುಗೆಯನ್ನು ಆಕರ್ಷಿಸುತ್ತವೆ. ಭಾರತದ ಸಾಂಸ್ಕೃತಿಕ ಪ್ರಭಾವಕ್ಕೆ ಈ ತಾಣಗಳು ಕೊಡುಗೆ ನೀಡುತ್ತವೆ.
ಆಧ್ಯಾತ್ಮಿಕ ಸಂಬಂಧಗಳು, ಹಂಚಿಕೆಯ ತಾತ್ವಿಕ ಮೌಲ್ಯಗಳು. ಬೌದ್ಧ ಧರ್ಮವು ವಿಶ್ವದಾದ್ಯಂತ ಜನರೊಂದಿಗೆ ಅನುರಣಿಸುವ ತಾತ್ವಿಕ ಮತ್ತು ನೈತಿಕ ಮೌಲ್ಯಗಳನ್ನು ಹಂಚಿಕೊಳ್ಳುತ್ತದೆ. ಸಹಾನುಭೂತಿ, ಅಹಿಂಸೆ ಮತ್ತು ಸಾವಧಾನಯಂತಹ ಪರಿಕಲ್ಪನೆಗಳು ಸಾರ್ವತ್ರಿಕ ಮನವಿಯನ್ನು ಹೊಂದಿವೆ. ವೈವಿಧ್ಯಮಯ ಸಂಸ್ಕೃತಿಯ ನಡುವೆ ಸಂಪರ್ಕದ ಪ್ರಜ್ಞೆಯನ್ನು ಬೆಳೆಸುತ್ತದೆ. ರಾಜತಾಂತ್ರಿಕತೆ ಮತ್ತು ಮೃದುಶಕ್ತಿ. ರಾಜತಾಂತ್ರಿಕ ಸಂಬಂಧಗಳಲ್ಲಿ ಭಾರತವು ತನ್ನ ಬೌದ್ಧ ಪರಂಪರೆಯನ್ನು ಹೆಚ್ಚಾಗಿ ಬಳಸಿಕೊಳ್ಳುತ್ತದೆ. ಉದಾಹರಣೆಗೆ, ಬೌದ್ಧ ಧರ್ಮದ ಸುತ್ತ ಕೇಂದ್ರೀಕೃತವಾಗಿರುವ ಸಾಂಸ್ಕೃತಿಕ ವಿನಿಮಯಗಳು, ಘಟನೆಗಳು ಮತ್ತು ಪ್ರವಾಸೋದ್ಯಮ ಉಪಕ್ರಮಗಳು ಸದ್ಭಾವನೆ ಮತ್ತು ತಿಳುವಳಿಕೆಯನ್ನು ಬೆಳೆಸುವ ಮೂಲಕ ಭಾರತದ ಮೃದು ಶಕ್ತಿಯನ್ನು ಹೆಚ್ಚಿಸುತ್ತದೆ. ಜಾಗತಿಕ ರಾಜತಾಂತ್ರಿಕತೆ. ಭಾರತವು ತನ್ನ ಬೌದ್ಧ ಪರಂಪರೆಯನ್ನು ಎತ್ತಿ ತೋರಿಸುವ ರಾಜತಾಂತ್ರಿಕ ಉಪಕ್ರಮಗಳಲ್ಲಿ ಸಕ್ರಿಯವಾಗಿ ತೊಡಗಿಕೊಂಡಿದೆ. ಉದಾಹರಣೆಗೆ, ಅಂತಾರಾಷ್ಟ್ರೀಯ ಬೌದ್ಧ ಸಮಾವೇಶವು ಪ್ರಪಂಚದಾದ್ಯಂತ ಬೌದ್ಧ ವಿದ್ವಾಂಸಕರು, ಅಭ್ಯಾಸಕಾರರು ಮತ್ತು ಉತ್ಸಾಹಿಗಳನ್ನು ಒಟ್ಟುಗೂಡಿಸುವ ವೇದಿಕೆಯಾಗಿದೆ. ಇಲ್ಲಿ ನೀವು ರಾಜತಾಂತ್ರಿಕತೆ ಅಥವಾ ಜಾಗತಿಕ ರಾಜತಾಂತ್ರಿಕತೆ, ಇಡೀ ಪ್ರಪಂಚದಾದ್ಯಂತ ಬೌದ್ಧ ಧರ್ಮ ಹೊಂದಿರುವುದನ್ನು ನೀವು ವಿಸ್ತರಣಾ ರೂಪದಲ್ಲಿ ಬರೆಯೋಕೆ ಹೋದರೆ ನಿಮಗೆ ಅದೇ ಒಂದು 4 ಪೇಜ್ ಆಗುತ್ತೆ. ಆದರೆ ಇಲ್ಲಿ ನಿಮಗೆ ಪದಗಳ ಮಿತಿಯನ್ನು ನೀಡಿರುವುದರಿಂದ ಅದಕ್ಕೆ ತಕ್ಕಂತೆ ಹಾಗೂ ಪ್ರಶ್ನೆಯ ವಿಷಯವಾಗಿ ಆಧಾರಿತವಾಗಿ ನೀವು ಉತ್ತರಗಳನ್ನು ಚುಟುಕಾಗಿ ಬರೆಯುವುದು ಹೇಗೆ ಎಂಬುದನ್ನು ಅಧ್ಯಯನ ಮಾಡಿಕೊಳ್ಳಬೇಕು. ಹಾಗೆಯೇ ನಿಮ್ಮ ಉತ್ತರದಲ್ಲಿ ಉದಾಹರಣೆಗಳನ್ನು ನೀವು ಮೆನ್ಷನ್ ಮಾಡಿದಾದರೆ ಮೌಲ್ಯಮಾಪಕರು ಅದನ್ನು ಅದಕ್ಕೆ ರಿಲೇಟ್ ಮಾಡಿಕೊಂಡು ನಿಮಗೆ ಉತ್ತಮ ಅಂಕಗಳನ್ನು ಕೊಡಲು ಸಹಾಯ ಆಗುತ್ತೆ. ನಂತರ ಬೌದ್ಧ ಧರ್ಮದ ದ್ವಿಪಕ್ಷೀಯ ಸಂಬಂಧಗಳು. ಭಾರತದ ಬೌದ್ಧ ಸಂಪರ್ಕಗಳನ್ನು ರಾಜತಾಂತ್ರಿಕ ಸಂಬಂಧಗಳನ್ನು ಬಲಪಡಿಸಲು ಬಳಸಲಾಗಿದೆ. ವಿಶೇಷವಾಗಿ ಆಗ್ನೇಯ ಏಷ್ಯಾ ಮತ್ತು ಪೂರ್ವ ಏಷ್ಯಾದ ದೇಶಗಳೊಂದಿಗೆ ಬೌದ್ಧ ಧರ್ಮವು ಮಹತ್ವದ ಅಸ್ತಿತ್ವವನ್ನು ಹೊಂದಿದೆ. ಸಮಕಾಲೀನ ಸನ್ನಿವೇಶದಲ್ಲಿ ಜಾಗತಿಕ ಆಸಕ್ತಿ. ಸಾವಧಾನತೆ, ಧ್ಯಾನ ಮತ್ತು ಯೋಗಕ್ಷೇಮದಲ್ಲಿ ಬೆಳೆಯುತ್ತಿರುವ ಜಾಗತಿಕ ಆಸಕ್ತಿಯು ಬೌದ್ಧ ತತ್ವಗಳೊಂದಿಗೆ ಹೊಂದಿಕೊಳ್ಳುತ್ತದೆ. ಇದು ಯೋಗ ಮತ್ತು ಧ್ಯಾನದಂತಹ ಭಾರತೀಯ ಅಭ್ಯಾಸಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನು ಉಂಟು ಮಾಡಿದೆ. ಇದು ಭಾರತದ ಮೃದು ಶಕ್ತಿಯ ಬೆಳವಣಿಗೆಗೆ ಕೊಡುಗೆ ನೀಡಿದೆ.
ಹೀಗೆ ನಿಮ್ಮ ಉತ್ತರಗಳನ್ನು ಪ್ಯಾರಾಗ್ರಾಫ್ಗಳ ಮೂಲಕ ಚುಟುಕಾಗಿ ಬರೆದು ನಂತರದಲ್ಲಿ ಕೊನೆಯ ಹಂತ ಸಮಾರೋಪ ಅಥವಾ ಕನ್ಕ್ಲೂಷನ್ ಅಂತ ಏನು ಹೇಳ್ತೀವಿ, ಅದರಲ್ಲಿ ಸಾರಾಂಶವನ್ನು ಬರೆಯಬೇಕು. ಬೌದ್ಧ ಧರ್ಮ ಮತ್ತು ಬೌದ್ಧ ಸಂಸ್ಕೃತಿಯು ಭಾರತದ ಮೃದುಶಕ್ತಿಯ ಪ್ರಕ್ಷೇಪಣದ ಅವಿಭಾಜ್ಯ ಘಟಕಗಳನ್ನು ರೂಪಿಸುತ್ತದೆ. ಇದು ಪ್ರಪಂಚದಾದ್ಯಂತದ ರಾಷ್ಟ್ರಗಳೊಂದಿಗೆ ಐತಿಹಾಸಿಕ, ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಸಂಬಂಧಗಳನ್ನು ಬೆಳೆಸುತ್ತದೆ. ಬೌದ್ಧ ಬಹುಸಂಖ್ಯಾತ ಮತ್ತು ಸಾಂಸ್ಕೃತಿಕವಾಗಿ ಪ್ರಭಾವಿತ ರಾಷ್ಟ್ರಗಳೊಂದಿಗೆ ತನ್ನ ಹಂಚಿಕೆಯ ಪರಂಪರೆಯನ್ನು ಒತ್ತಿ ಹೇಳುವ ಮೂಲಕ ಭಾರತವು ಭೌಗೋಳಿಕ ಮತ್ತು ರಾಜಕೀಯ ಗಡಿಗಳನ್ನು ಮೀರಿದ ಸಂಪರ್ಕಗಳನ್ನು ಸ್ಥಾಪಿಸುತ್ತದೆ, ಜಾಗತಿಕ ವೇದಿಕೆಯ ಮೇಲೆ ತನ್ನ ಪ್ರಭಾವಕ್ಕೆ ಕೊಡುಗೆ ನೀಡುತ್ತದೆ. ನೋಡಿ, ಈ ಒಂದು ಪ್ಯಾರಾಗ್ರಾಫ್ನಲ್ಲಿ ನೀವು ಭಾರತದ ಬೌದ್ಧ ಧರ್ಮದ ಆಧಾರಿತ ನಡವಳಿಕೆ, ಬೌದ್ಧ ಧರ್ಮದ ಇಂದ ಭಾರತಕ್ಕೆ ಆಗುವಂತಹ ಅನುಕೂಲಗಳು ಹಾಗೂ ಭಾರತ ಸರ್ಕಾರವು ಬೌದ್ಧ ಧರ್ಮವನ್ನು ಮುಂದಿಟ್ಟುಕೊಂಡು ಇತರ ದೇಶಗಳೊಂದಿಗೆ ಹೇಗೆ ತನ್ನ ಪ್ರಭಾವವನ್ನು ಬೀರಿದೆ ಎಂಬುದರ ಸಂಪೂರ್ಣ ಮಾಹಿತಿಯು ಈ 5 ಲೈನಲ್ಲಿರುವ ಪ್ಯಾರಾಗ್ರಾಫ್ನಲ್ಲಿ ಅಡಗಿದೆ. ಹೀಗೆ ತಮ್ಮ ಉತ್ತರವನ್ನು ಚುಟುಕಾಗಿ ಮತ್ತು ಕ್ರಿಸ್ಪಾಗಿ, ಅತ್ಯಂತ ಬಲಯುತವಾಗಿಯೂ ಬರೆದರೆ ತಮಗೆ ಉತ್ತಮ ಅಂಕಗಳು ಬರೋದರಲ್ಲಿ ಯಾವುದೇ ರೀತಿಯಾದಂತಹ ಸಂದೇಹವಿಲ್ಲ. ಹೀಗೆ ತಮ್ಮ ಉತ್ತರವನ್ನು ಬರೆಯಲು ಅಭ್ಯಾಸ ಮಾಡಿರಿ. ಎಲ್ಲರಿಗೂ ಒಳ್ಳೆಯದಾಗಲಿ. All the best. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ನೀವು ಸಹ ತಮ್ಮ ಜ್ಞಾನದ ಆಧಾರಿತವಾಗಿ ಕೆಲವು ಅಂಶಗಳನ್ನು ಸೇರಿಸಿ ಸಹ ಉತ್ತರವನ್ನು ಬರೆಯಬಹುದು. ಧನ್ಯವಾದಗಳು.